ಗುಂಡು ಚಿನ್ನಿಮ ಬೇಡ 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 ಬೇಡ. ಇಲ್ಲ, ಒಂಥರ ಕಾಟನ್ ಮೆಟೀರಿಯಲ್ ಇದು. ಅಲ್ಲಿ ಯಾರದು? ಚಿನ್ನಿ ಪಾಪು. ಹಾಯ್, ನಮಸ್ಕಾರ ಎಲ್ರಿಗೂ, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಫೆಬ್ರವರಿ ಟ್ವೆಂಟಿ ಸೆಕೆಂಡಿಗೆ ನನ್ನ ಮಗಳಿಗೆ ಸಿಕ್ಸ್ ಮಂತ್ಸ್ ಕಂಪ್ಲೀಟ್ ಆಗ್ತಿದೆ. ಸೊ ನನಗೆ ಹೆಂಗೆ ಫೀಲ್ ಆಗ್ತಿದೆ ಅಂತಂದರೆ, ಇಷ್ಟೇ ಇಷ್ಟಿದ್ಲು, ಸೊ ಆರಾಮಾಗಿ ಹಿಂಗೆ ಎತ್ಕೊಬೋದಿತ್ತು. ಬಟ್ ಇವಾಗ ಇಷ್ಟ ಆಗ್ಬಿಟ್ಟಿದ್ದಾಳೆ, ಇಷ್ಟು ಉದ್ದ ಆಗ್ಬಿಟ್ಟಿದ್ದಾಳೆ ಅವಳು, ದೊಡ್ಡೋಳಾಗ್ಬಿಟ್ಟಿದ್ದಾಳೆ ಅನ್ನೋ ಥರ ಫೀಲ್ ನನಗೆ. ಸೊ ಅವಾಗ ಅವಾಗ ಅಂದ್ಕೊಳ್ತಾ ಇರ್ತೀನಿ, ಸ್ವಲ್ಪ ನಿಧಾನಕ್ಕೆ ಬೆಳಿ, ನಿಧಾನಕ್ಕೆ ಬೆಳಿ, ಬೇಗ ದೊಡ್ಡೋಳು ಆಗಬೇಡ ಅಂತ. ಸೊ ಮತ್ತೆ ನಮಗೆ ಈ ಥರ ಹಿಂಗೆ ಎತ್ಕೊಳ್ಳೋದಕ್ಕೆ ಅಥವಾ ಮುದ್ದಾಡೋದಕ್ಕೆ ಆಗಲ್ಲ. ಮುದ್ದಾಡ್ಬೋದು, ಬಟ್ ಸೊ ಅದೇ ನಮಗೆ ಚಿಕ್ಕ ಚಿಕ್ಕ ಕೈ, ಚಿಕ್ಕ ಚಿಕ್ಕ ಕಾಲು, ಅವಳ ಪುಟಾಣಿ ಫೇಸು, ಸೊ ಅದೆಲ್ಲ ನಮ್ಗೆ ಮತ್ತೆ ಸಿಗಲ್ಲ ಅಲ್ವಾ. ಸೊ ಬೇಗ ದೊಡ್ಡೋಳಾಗ್ಬಿಟ್ರೆ, ಹಾಗಾಗಿ ನಾನು ಅವಾಗವಾಗ ಹೇಳ್ತಿರ್ತೀನಿ ಅವಳಿಗೆ, ಬೇಗ ದೊಡ್ಡೋಳಾಗಬೇಡ ನೀನು ಅಂತ. ಸೊ ಸಿಕ್ಸ್ ಮಂತ್ಸ್ಗೆ ಅಂತ ಹೇಳಿ ಕೆಲವೊಂದಷ್ಟು ಫೋಟೋಸ್ ತೆಗೆದಿದ್ದೀನಿ. ಹಾಗೆ ಮಂತ್ಲಿ ಮಂತ್ಲಿ ನಾನು ಏನಾದರೂ ಒಂದು ಮೆಮೊರಿಗೆ ಅಂತ ಮಾಡ್ತಿರ್ತೀನಲ್ವ, ಸೊ ಅದೇ ರೀತಿ ಇವತ್ತೂ ಕೂಡ ನಾನು ಒಂದು ಮೆಮೊರಿಗೆ ಅಂತ ಹೇಳಿ ಮಾಡಿದ್ದೀನಿ. ಹ್ಯಾಂಡ್ ಮತ್ತು ಫೀಟು ಪ್ರಿಂಟ್ಸ್ ತೊಗೊಳ್ತಾ ಇದ್ದೀನಿ, ಅದು ಕ್ಯಾನ್ವಾಸ್ ಬೋರ್ಡಲ್ಲಿ. ಸೊ ಕ್ಯಾನ್ವಾಸ್ ಬೋರ್ಡು ಎಷ್ಟೈತೆ ಅನ್ನೋ ಅದನ್ನು ಕೂಡ ಇವತ್ತಿನ ವಿಡಿಯೋದ ನಿಮ್ಮ ಜೊತೆ share ಮಾಡ್ಕೊಳ್ತೀನಿ. ಹಾಗೆ ಟ್ವೆಂಟಿ ಫಸ್ಟ್ ಕಿರಣ್ ಬರ್ತಡೇ ಇತ್ತು. ಸೊ ಇವ್ರಪ್ಪನ ಬರ್ತಡೇಗೆ ಇವಳು ಕೂಡ ಒಂದು ಗಿಫ್ಟ್ ಕೊಟ್ಟಿದ್ದಾಳೆ. ಸೊ ಏನು ಅಂತಲೂ ಕೂಡ ಅದನ್ನು ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ಫಸ್ಟು ಅವಳದು ಸಿಕ್ಸ್ ಮಂತ್ದು ಶೂಟ್ ಏನಿತ್ತು, ಸೊ ಅದು ಮತ್ತು ಪ್ರಿಂಟ್ ಏನಿದೆ ಅದೆಲ್ಲ ನಿಮ್ಮ ಜೊತೆಲಿ share ಮಾಡಿಕೊಂಡು, ಸೊ ಅದಾದಮೇಲೆ ಟ್ವೆಂಟಿ ಫಸ್ಟ್ ಏನೇನಾಯಿತು ಅದನ್ನೇ ನಿಮ್ಮ ಜೊತೆಲಿ share ಮಾಡ್ಕೊಳ್ತಿದ್ದೀನಿ. ಹಾಗೆ ಫಿಫ್ತ್ ಮಂತಲ್ಲಿ ಅವಳದು ಫೀಟ್ casting ಮಾಡಿದ್ದೆ. ಸೊ ಆ ವಿಡಿಯೋಗೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ. Thank you so much. So ಆ ವಿಡಿಯೋ ಲಿಂಕ್ ಕೂಡ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಇಲ್ಲಾಂದರೆ ನನ್ನ ಚಾನಲಲ್ಲಿದೆ, ಹೋಗಿ ನೀವು ಚೆಕ್ ಮಾಡಿ. ಆ್ಯಂಡ್ ಇನ್ಯಾರಾದ್ರು ನನ್ನ ಚಾನಲ್ನ subscribe ಮಾಡ್ಕೊಂಡಿಲ್ಲ ಅಂದರೆ subscribe ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ share ಮಾಡಿ. ಹ್ಞೂ ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬೇಬಿ. ಸೊ ಅವಳಿಗೆ ಚೆನ್ನಾಗಿ ಇವಾಗ ತಲೆಗೆ ಎಣ್ಣೆ ಹಚ್ಬಿಟ್ಟಿದ್ದೀನಿ ನೋಡಿ. ಸೊ ನಾನಿವಾಗ ಆಯಿಲ್ ಹಚ್ಕೊಳ್ಬೇಕು. ಟೂ ಡೇಸ್ ಆಗಿತ್ತು ಹಚ್ಚಿರಲಿಲ್ಲ ಅವಳಿಗೆ, ಸೊ ಹಾಗಾಗಿ ಹೀಟ್ ಆಗಿಬಿಡುತ್ತೆ ಅಂತ ಹೇಳಿ ಸೊ ಎಣ್ಣೆ ಹಚ್ಚಿದ್ದೀನಿ ಚೆನ್ನಾಗಿ. ಇವಾಗ ನಾನು ಕೂಡ ಎಣ್ಣೆ ಹಚ್ಕೊಳ್ಬೇಕು, ಕ್ಯಾಮ್ರಾ ಇಟ್ಕೊಳ್ಬೇಕು. ಇವಾಗ ನನ್ನ ಮಗಳು ಯಾರಾದರೂ ಕ್ಯಾಮ್ರಾದಲ್ಲಿ ಕಾಣಿಸ್ತಿರೋದು? ಗುಂಡು ಗುಂಡು.
ಗುಡ್ ಶಾಮಿ ದೇವ್ರು ಶಾಮಿ.
ಫೋಟೋಶೂಟಿಗೆ ನಾನಿಲ್ಲಿ ಕನಕಾಂಬ್ರ ಹೂವನ ಯೂಸ್ ಮಾಡ್ತಿದ್ದೀನಿ, ಆರೆಂಜ್ ಕಲರು. ಸೊ ಅದನ್ನು ಯೂಸ್ ಮಾಡಿ ಇವಾಗ ನಾನು ಸಿಕ್ಸ್ ಅಂತ ಹೇಳಿ ಮಾಡ್ಕೊತಿದ್ದೀನಿ. ಬಿಡಿ ಹೂವನೇ ಯೂಸ್ ಮಾಡ್ತಿದ್ದೀನಿ, ಕಟ್ಟಿಲ್ಲ ಹೂವನ. ಅವಳಿಗೆ ಫೋಟೋಶೂಟ್ ಕೂಡ ಮಾಡಿಸಿದ್ದೀನಿ ಸಿಕ್ಸ್ ಮಂತ್ಸ್ದು. ಸೊ ಅದ್ರದ್ದು ವೀಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಬೇಕಿದ್ರೆ ಚೆಕ್ ಮಾಡ್ಬೋದು. ಸೊ ಇದರಲ್ಲಿ ಸಿಕ್ಸ್ ಅಂತ ನೀಟಾಗಿ ಮಾಡಿಕೊಂಡು ಅವಳನ್ನು ಕೂಡ ರೆಡಿ ಮಾಡಿದ್ದೀನಿ. ಸೊ ಡ್ರೆಸ್ಸು ಹಾಗೆ ಫ್ಲವರ್ಸ್ ಯಾವುದು ಯೂಸ್ ಮಾಡ್ತೀನಿ, ಸೊ ಅದಕ್ಕೊಂದು ಸ್ವಲ್ಪ ಮ್ಯಾಚಿಂಗ್ ಆಗೋ ಥರನೇ ಅವಳಿಗೆ ರೆಡಿ ಮಾಡ್ತೀನಿ. ಸೊ ಫಸ್ಟು ಫ್ಲವರ್ಸ್ನ ತೊಗೊಂಬಿಟ್ಟು ಅದಾದಮೇಲೆ ಫ್ಲವರಿಗೆ ಯಾವ ಡ್ರೆಸ್ ಮ್ಯಾಚ್ ಆಗುತ್ತೆ ಅದನ್ನು ಹಾಕ್ತೀನಿ. ಹಾಗೆ ಆರೆಂಜ್ ಕಲರ್ ಒಂದು ಹೆಡ್ ಬ್ಯಾಂಡ್ ಕೂಡ ಇತ್ತು, ಸೊ ಅದನ್ನು ಹಾಕಿದೆ.
ಇಲ್ಲಿ ಪಾಪು ಬೇಡ, ಇಲ್ಲಿ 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 ಶಾಮೆ ದೇವ್ರು ಚಿನ್ನಿಮ ಬೇಡ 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 ಬೇಡ.
ಚೆನ್ನಾಗಿ ಇವಾಗ ರೋಲ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾಳೆ, ಹಾಗಾಗಿ ದಬಾಕೊಂತ ಇದ್ಲು. ನನಗೆ ಫ್ಲವರ್ಸ್ ಎಲ್ಲ ಎಲ್ಲಿ ಎಳೆದ್ಬಿಟ್ಟು ಬಾಯಿಗೆ ಹಾಕ್ಕೊತಾಳೆ ಅಂತಲೇ ಟೆನ್ಷನ್ ಆಗ್ತಾ ಇರತ್ತೆ ಇವಳಿಗೆ ಫೋಟೋಸ್ ತೆಗಿಬೇಕಾದ್ರೆ.
ಚಿನ್ನು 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 ಇಲ್ಲ ಚಿನ್ನು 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 ಅವ ಚಿನ್ನು.
ಇವಾಗ ಪಾಪುದು ಫೀಟ್ ಪ್ರಿಂಟ್ನ ಹೇಗೆ ತೊಗೊಳ್ಳೋದು ಅಂತ ತೋರಿಸ್ತೀನಿ. ಇವಾಗ ಕ್ಯಾನ್ವಾಸ್ ಬೋರ್ಡ್ನ ತೊಗೊಂಡಿದ್ದೀನಿ. ಇದು ಫೋರ್ ಇಂಟು ಫೋರ್ ಸೈಜಲ್ಲಿ ಟ್ವೆಂಟಿ ಫೈವ್ ರುಪೀಸ್ ಇದು, ಎಲ್ಲ ಬುಕ್ ಸ್ಟೋರಲ್ಲಿ ಸಿಗುತ್ತೆ. ಇದಿಲ್ಲ ಅಂತಂದರೆ ನೀವು ವೈಟ್ ಶೀಟ್ ಅಂದರೆ ಏರ್ ಫೋರ್ ಶೀಟ್ ಬರುತ್ತಲ್ವ, ಅದನ್ನು ಕೂಡ ಯೂಸ್ ಮಾಡ್ಬೋದು. ಸೊ ಯಾವುದಾದ್ರೂ ಒಂದು ಆ್ಯಕ್ರಿಲಿಕ್ ಕಲರ್ನ ಯೂಸ್ ಮಾಡ್ತಾಯಿದ್ದೀನಿ, ಹಾಗೆ ಒಂದು ಬ್ರಷ್ಷು. ನನ್ನ ಸಜೆಷನ್ ಏನಂದರೆ ಪಾಪು ಮಲಗಿರೋ ಟೈಮಲ್ಲಿ ಇದನ್ನು ಮಾಡಿದ್ರೆ ಬೆಸ್ಟ್ ಅಂತ ಅನಿಸುತ್ತೆ. ನನ್ನ ಮಗಳು ನೈಟ್ ಹೊತ್ತು ಡೀಪ್ ಸ್ಲೀಪ್ ಮಾಡ್ತಾಳೆ, ಅಂದರೆ ಎಷ್ಟು ಏನು ಮಾಡಿದ್ರು ಕೂಡ ಎದ್ದೇಳಲ್ಲ. ಹಾಗಾಗಿ ನಾನು ನೈಟ್ ಅವಳು ಮಲಗಿರೋ ಟೈಮಲ್ಲಿ ಮಾಡ್ತಾಯಿದ್ದೀನಿ ಇದನ್ನು. ಸೊ ಕಲರ್ನ ಇವಾಗ ಕಾಲಿಗೆ ನಾನು ಈ ಥರ ಪೇಂಟ್ ಮಾಡ್ತಾಯಿದ್ದೀನಿ. ಸೊ ನೀವು ಯಾವುದಾದ್ರೂ ಕಲರ್ನ ಯೂಸ್ ಮಾಡ್ಕೋಬಹುದು. ಆ್ಯಂಡ್ ಇದು ಸೇಫ್ ಮಕ್ಳಿಗೆ ಯೂಸ್ ಮಾಡೋದಕ್ಕೆ ಏನು ಸೈಡ್ ಎಫೆಕ್ಟ್ ಆಗಲ್ವಾ ಅಂತಂದರೆ ಏನೂ ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ಯೂಸ್ ಮಾಡ್ಬೋದು ಇದನ್ನು. ಯಾಕಂದರೆ ಈ ಪೇಂಟ್ನ ಮಕ್ಕಳು ಕೂಡ ಯೂಸ್ ಮಾಡ್ತಾರೆ ಪೇಂಟ್ ಮಾಡೋದಕ್ಕೆ ಅಂತ ಹೇಳಿ. ಆ್ಯಂಡ್ ಮೋರ್ ಓವರ್ ನಾನು ಟ್ರೈ ಮಾಡಿ ಅದಾದಮೇಲೆ ನಿಮಗೆ ತೋರಿಸ್ತಾ ಇರೋದು. ನಿಮಗೆ ಕಲರ್ ಯೂಸ್ ಮಾಡೋದಕ್ಕೆ ಇಷ್ಟ ಇಲ್ಲ ಅಂತಂದರೆ ಕಣ್ಕಪ್ಪು ಬರುತ್ತಲ್ವಾ, ಅದನ್ನು ನೀಟಾಗಿ ಕೈಯಲ್ಲೇ ಅಪ್ಲೈ ಮಾಡಿಬಿಟ್ಟು ಆಮೇಲಿಂದ ಕೂಡ ಪ್ರಿಂಟ್ ತೊಗೊಳ್ಬೋದು, ಹಾಗೆ ಮಾಡಿದ್ರೂ ನಡೆಯುತ್ತೆ. ಸೊ ಇವಾಗ ನೀಟಾಗಿ ಅಪ್ಲೈ ಮಾಡಿದ್ಮೇಲೆ ಈ ಥರ ನಾನಿಲ್ಲಿ ಕ್ಯಾನ್ವಾಸ್ ಬೋರ್ಡ್ ಮೇಲೆ ಪ್ರೆಸ್ ಮಾಡ್ಕೊತಿದ್ದೀನಿ. ಲೈಕ್ ಆಪೋಸಿಟ್ ಸೈಡಿಗೆ ಮಾಡ್ಕೊಳ್ತಿದ್ದೀನಿ, ಸ್ಟ್ರೈಟಾಗಿ ಮಾಡ್ತಾ ಇಲ್ಲ. ಈ ಥರ ನೀಟಾಗಿ ಪ್ರೆಸ್ ಮಾಡ್ಕೊಂಡಾದಮೇಲೆ ಒಂದು ಒದ್ದೆ ಬಟ್ಟೆ ಮಾಡಿಕೊಂಡು ಕಾಲಲ್ಲಿರುವಂತಹ ಕಲರ್ನ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಸೊ ಫಸ್ಟು ಒಂದು ಬಟ್ಟೆಲಿ ನೀಟಾಗಿ ಒರೆಸ್ಕೊಂಬಿಟ್ಟು ಅದಾದಮೇಲೆ ಒಂದು ಸ್ವಲ್ಪ ಕೊಕೊನೆಟ್ ಆಯಿಲ್ನ ಅಪ್ಲೈ ಮಾಡಿ ಮತ್ತೆ ಅದನ್ನು ನೀಟಾಗಿ ಒರೆಸ್ಕೊಂಡ್ರೆ ನೀಟಾಗಿ ರಿಮೂವ್ ಆಗಿಬಿಡುತ್ತೆ ಕಲರು. ಸೊ ಕಲರೆಲ್ಲ ಏನು ಕಾಲಿಗೆ ಅಂಟ್ಕೊಳ್ಳಲ್ಲ, ನೀಟಾಗಿ ರಿಮೂವ್ ಆಗುತ್ತೆ. ಸೊ ಕೊಕೊನೆಟ್ನ ಅಪ್ಲೈ ಮಾಡಿ ಒಂದ್ಸಲ ನೀಟಾಗಿ ಒರೆಸ್ಕೊಂಬಿಟ್ರೆ ಫುಲ್ಲು ನೀಟಾಗಿ ಕ್ಲೀನಾಗಿ ಬರುತ್ತೆ. ಅದಾದಮೇಲೆ ಬೇಕಿದ್ರೆ ನೀವು ಪಾಪುಗೆ ಮಾಯ್ಶ್ಚರೈಸರ್ ಏನಾದರೂ ಹಚ್ಕೊಳ್ಳೋಂಗಿದ್ರೆ ಹಚ್ಕೋಬೋದು, ಇಲ್ಲ ಅಂತಂದರೆ ಇನ್ನೊಂದು ರೌಂಡ್ ಕೊಕೊನೆಟ್ ಆಯಿಲ್ನೇ ಅಪ್ಲೈ ಮಾಡಿಬಿಟ್ಟು ಬಿಟ್ಟರು ಕೂಡ ನಡೆಯುತ್ತೆ.
ಸೊ ಇದರಿಂದ ಏನೂ ಪ್ರಾಬ್ಲಮ್ ಇಲ್ಲ. ಆಗಲೇ ಹೇಳ್ದಂಗೆ ನೀವು ಬೇಕಿದ್ದರೆ ಕಾಜಲ್ನ ಕೂಡ ಯೂಸ್ ಮಾಡಿಕೊಂಡು ಮಾಡ್ಕೊಳ್ಬಹುದು. ಹಾಗೆ ಕ್ಯಾನ್ವಾಸ್ ಬೋರ್ಡ್ ನಿಮಗೆ ಸಿಕ್ಕಿಲ್ಲ ಅಂತಂದರೆ ಎ ಫೋರ್ ಶೀಟ್ ಬರುತ್ತಲ್ವ ವೈಟ್ ಕಲರು, ಸೊ ಅದರಲ್ಲಿನೂ ಕೂಡ ಮಾಡಿ ಅದನ್ನು ನೀವು ಫ್ರೇಮ್ ಆಗಿ ಮಾಡ್ಕೊಳ್ಬೋದು. ಯಾಕಂದರೆ ಪೇಪರ್ ಹಾಗೆ ಇಟ್ಟರೆ ಹಾಳಾಗುತ್ತೆ. ಫ್ರೇಮಲ್ಲಿ ಹಾಕಿಟ್ಬಿಟ್ರೆ ಪೇಪರನ್ನು ಕೂಡ ಏನು ಮಿಸ್ ಆಗಲ್ಲ ಆ್ಯಂಡ್ ಸೇಫಾಗಿ ಚೆನ್ನಾಗಿ ಕೂಡ ಇರುತ್ತೆ. ಸೊ ಇವಾಗ ಇನ್ನೊಂದು ಕಾಲನ್ನು ಕೂಡ ನೀಟಾಗಿ ಈ ಥರ ಪ್ರೆಸ್ ಮಾಡ್ಕೊಳ್ತಿದ್ದೀನಿ. ಸೊ ಅವಳು ಸೈಡಲ್ಲಿ ಮಲಗಿದ್ಲು, ಆ ಕಡೆಯಿಂದ ಈ ಕಡೆ ಉರುಳ್ಕೊಂಬಿಟ್ಲು. ಸೊ ಹಾಗಾಗಿ ಅವಳು ಹೆಂಗೆ ಮಲಗಿದ್ಲು ಹಾಗೇ ತೊಗೊತಾ ಇದ್ದೀನಿ ಪ್ರಿಂಟ್ನ. ನೀಟಾಗಿ ಪ್ರೆಸ್ ಮಾಡಿಕೊಂಡ್ರೆ ಈ ಥರ ಬರುತ್ತೆ ಪ್ರಿಂಟು. ಸೊ ಇದನ್ನು ಹೀಗೆ ಕೂಡ ಇಟ್ಕೊಳ್ಬೋದು, ಬಟ್ ನಾನು ಇದರಲ್ಲಿ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಏನಾದರೂ ಮಾಡೋಣ ಅಂತ ಹೇಳಿಬಿಟ್ಟು ಮಧ್ಯದಲ್ಲಿ ಬಟರ್ಫ್ಲೈ ಥರ ಮಾಡ್ತಾಯಿದ್ದೀನಿ. ಸೊ ಇದು ನಾನು ಆಗಲೇ ಹೇಳ್ದಂಗೆ ಪ್ರಿಂಟ್ರೆಸ್ಟಲ್ಲಿ ನೋಡಿದ್ದೆ, ಬಟ್ ನಾನೇನು ಮಿಸ್ಟೇಕ್ ಮಾಡಿದೆ ಅಂತಂದರೆ ಮಧ್ಯದಲ್ಲಿ ಬಟರ್ಫ್ಲೈ ಇವಾಗ ಡ್ರಾ ಮಾಡ್ಕೊಳ್ತಿದ್ದೀನಿ ಅಲ್ವಾ, ಅದನ್ನು ಫಸ್ಟೇ ಮಾಡ್ಕೊಂಡ್ಬಿಟ್ಟು ಅದಾದಮೇಲೆ ಕಾಲ್ದು ಪ್ರಿಂಟ್ಸ್ನ ತೊಗೊಳ್ಬೇಕಿತ್ತು, ಆವಾಗ ಇನ್ನೂ ಚೆನ್ನಾಗಿ ಬಂದಿರ್ತಿತ್ತು. ಬಟ್ ಯಾಕಂದರೆ ಇದು ಲಾಸ್ಟಲ್ಲಿ ಕಿರ್ಬೆರಳಿದೆ ಅಲ್ವಾ, ಅದು ಜಾಯಿಂಟ್ ಆಗಿಬಿಟ್ಟಿದೆ, ಅದಕ್ಕೆ ಇನ್ನೊಂದು ಸ್ವಲ್ಪ ಸ್ಪೇಸ್ ಬಿಟ್ಬಿಟ್ಟು ಮಾಡಿದ್ದಿದ್ರೆ ಇನ್ನೂ ತುಂಬ ಚೆನ್ನಾಗಿ ಬಂದಿರ್ತಿತ್ತು. ಸೊ ಫೈನಲಾಗಿ ಈ ಥರ ಕಾಣಿಸುತ್ತೆ. ನೀವ್ಯಾರಾದರೂ ಟ್ರೈ ಮಾಡಿದ್ರೆ ಫಸ್ಟು ಬಟರ್ಫ್ಲೈ ಇದು ಸೆಂಟ್ರಲ್ಲಿ ಏನು ಮಾಡಿದ್ದೀನಲ್ವ ಅದನ್ನು ಬರೆದುಬಿಟ್ಟು ಅದಾದಮೇಲೆ ಪಾದಗಳನ್ನ ಪ್ರಿಂಟ್ ತೊಗೊಳ್ಳಿ, ಚೆನ್ನಾಗಿ ಬರುತ್ತೆ. ಸೊ ಇದು ಟ್ವೆಂಟಿ ಫಸ್ಟ್ ನೈಟ್ ಮಾಡಿದ್ದು, ಟ್ವೆಲ್ ತರ್ಟಿಲೇನೋ. ಸೊ ಹಾಗಾಗಿ ವಿಡಿಯೋ ಮಾಡ್ಕೊಳ್ಳಿಲ್ಲ. ಕಾಲಿಗೆ ಏನು ತೋರಿಸ್ದೆ ನನ್ನ ಪ್ರೊಸೀಜರು, ಸೇಮ್ ಪ್ರೊಸೀಜರ್ನ ಕೈಗೂ ಕೂಡ ಫಾಲೋ ಮಾಡಿದೆ. ಕೈಗೆ ಪೇಂಟ್ ಮಾಡಿಬಿಟ್ಟು ಅದನ್ನು ಈ ಥರ ನೀಟಾಗಿ ಪ್ರೆಸ್ ಮಾಡಿದೆ. ಸೊ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ಇದು. ಆ್ಯಂಡ್ ಕೆಳಗಡೆ ಹ್ಯಾಪಿ ಬರ್ಡೇ ಅಪ್ಪ ಅಂತ ಬರೆದು ಮೇಲೆ ಲವ್ you ಅಂತ ಬರೆದಿದ್ದೀನಿ. ಇದನ್ನು ಕಿರಾಣಿಗೆ ಕೊಡ್ಸೋಕ್ಕೆ ಅಂತ ಹೇಳಿಬಿಟ್ಟು ಮಾಡಿದ್ದು. ಆ್ಯಕ್ಚುಲಿ ಒಂದು ಪೇಪರಲ್ಲಿ ಲೆಟರ್ ಥರ ಏನಾದರೂ ಬರೆದ್ಬಿಟ್ಟು ಆಮೇಲೆ ಈ ಥರ ಪ್ರಿಂಟ್ಸ್ನ ಪೇಪರಲ್ಲೇ ಹಾಕಿ ಕೊಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಆಮೇಲೆ ನನಗೆ ಕ್ಯಾನ್ವಾಸ್ ಬೋರ್ಡ್ದು ಐಡಿಯಾ ಬಂತು. ಪೇಪರ್ ಆದರೆ ಅಲ್ಲಿ ಇಲ್ಲಿ ಮಿಸ್ ಆಗ್ತಾ ಇರತ್ತೆ, ಇದನ್ನಾದರೆ ನೀಟಾಗಿ ವಾಲ್ ಮೇಲೆ ಡಬಲ್ ಸೈಡೆಡ್ ಟೇಪ್ನ ಹಾಕಿ ಅಂಟಿಸ್ಬೋದಲ್ವಾ ಅಂತ ಹೇಳಿಬಿಟ್ಟು ಕ್ಯಾನ್ವಾಸ್ ಬೋರ್ಡಲ್ಲೇ ನಾನು ಟ್ರೈ ಮಾಡಿದೆ. ಇದು ಟ್ವೆಂಟಿ ಫಸ್ಟ್ ಮಾಡಿದಂತಹ ವಿಡಿಯೋ. ಸೊ ಹೋಟೆಲಿಗೆ ಹೋಗಿದ್ವಿ ಆ್ಯಂಡ್ ಒಳಗಡೆ ಫುಲ್ ರಶ್ ಇತ್ತು ಅಂತ ಹೇಳ್ಬಿಟ್ಟು ಇಲ್ಲೇ ಹೊರಗಡೆ ಕುತ್ಕೊಂಡಿದ್ವಿ. ಸೊ ಅವಳು ಕೂಡ ಆರಾಮಾಗಿ ಎತ್ಕೊಂಡು ಕೂತ್ಕೊಳ್ಬೋದು ಅಂತ ಹೇಳಿ ಸೊ ಇಡ್ಲಿ ತೊಗೊಂಡ್ವಿ ಇಬ್ಬರೂ ಕೂಡ. ದಾವಣಗೆರೆ ಬೆಣ್ಣೆ ದೋಸೆಗೆ ಹೋಗಿದ್ದಿದ್ದು, ಅಂದರೆ D B D. So already ಇದನ್ನು ತೋರಿಸಿದ್ದೀನಿ ಎರಡು ಮೂರು ಸಲ ನನ್ನ ವೀಡಿಯೋದಲ್ಲಿ. ಆ್ಯಕ್ಚುಲಿ ನಾನು ಇಡ್ಲಿನೇ ತಿಂತಾ ಇರಲಿಲ್ಲ, ಬಟ್ ಇವಾಗ ಇವಾಗ ಇಡ್ಲಿ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಇಡ್ಲಿ.
ತಗೋ ಪಪ್ಪಂಗೆ ಕೊಟ್ಬಿಡು, ಕೊಟ್ಬಿಡು ಪಪ್ಪಂಗೆ. ಬಾಯಲ್ಲಿ ಹಾಕೊಂಬೇಡ, ಬಾಯಲ್ಲಿ ಹಾಕೊಂಡ್ಬಾರ್ದು ಕಂದ.
ಬೇಡ, ಹಂಗೆ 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 ಬಿಡು, ಬೇಡ ತಗೋ ಹಂಗೆ. Thank you ಪುಟ್ಟ, ನಿನಗೆ thank you. ನಿಮ್ಮ ಅಮ್ಮಂಗೆ thank you ಹೇಳಲ್ಲ. ಬೇಡ, ಬಾಯಿಗೆ ಹಾಕೋಬೇಡ, ಬೇಡ.
ಅವತ್ತು ಮೈಸೂರಿಂದ ನಮ್ಮ ಅಕ್ಕ ಮತ್ತು ಅತ್ತಿಗೆ ಇಬ್ಬರು ಕೂಡ ಬಂದಿದ್ದರು. ಸೊ ಅವಳೊಂಥರ ಮಾಡಲ್ ಆಗಿಬಿಟ್ಟಿದ್ಲು ಅವತ್ತು. ಅವಳನ್ನ ಕೂರಿಸೋದು, ಫೋಟೋ ತೆಗೆಯೋದು ಹಾಗೆ ಮಾಡ್ತಾಯಿದ್ರು ಒಂದಷ್ಟೊತ್ತು.
ಓಕೆ ಓಕೆ, ಎದ್ದು ಎದ್ದು ಎದ್ದು
ಪಪ್ಪ
ಅನು
ಅಪ್ಪ.
ಕಕ್ಕ ಮಾಡ್ತಿದ್ಯಾ? ಮಾಡ್ತಿದ್ಯಾ? ಓನ್ ಮಾಡ್ತಿದ್ಯಾ?
ಕಕ್ಕ ಮಾಡ್ತಿದ್ದಿ.
ಹ್ಮ್ ಓನ್ ಮಾಡ್ತಿದ್ಯಾ? ಓನ್ ಮಾಡ್ತಿದ್ಯಾ ಚಿನ್ನಿಲ್ಲಿ?
ತಿಂಡಿಗೆ ಅವ್ರಿಗೆ ದೋಸೆ ಮಾಡಿದ್ದೆ, ಸಾಂಬಾರಿತ್ತು. ಸೊ ಜಾಸ್ತಿ ವಿಡಿಯೋ ಏನು ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಹಾಗೆ ಪಾಪುಗೆ ಬಟ್ಟೆ ಕೂಡ ತೊಗೊಂಡು ಬಂದಿದ್ರು, ಅದನ್ನು ಇವಾಗ ಹಾಕ್ತಾಯಿದ್ರು.
ಛ, ಈಗ ಈಗ ಸ
ಕರೆಕ್ಟಾಗೈತೆ. ಎಷ್ಟು ತಿಂಗಳಿಗಂತೆ ತಗೊಬಂದೆ?
ಒಂದ್ ವರ್ಷ ಅಂತದ.
ಹ್ಞೂ
ಒಂದು ವರ್ಷ ತನಕ ಆಗುತ್ತೆ.
ಹ್ಞೂ
ಓನು ಓನು ನಡಿ ನಡಿ ಅಮ್ಮನ ಹತ್ರ ನಡಿ.
ಬಾ,
ಹಾಕು ಹಾಕು ಅಜ್ಜಿ ಹಾಕು.
ಕಾಲು ಮಡ್ಚ್ಕೋತಾಳೆ ಬೆಟ್ಗಳನ್ನ.
ಊರ್ ಬೇಕು ಹಸ್ತನ ಹಂಗೊಬ್ರು ಎತ್ಕೊಂಡಾಗ ನೀನು ಹಸ್ತ ಊರು.
ಅಲ್ಲಿ ದಿಮ್ಮೇಲೈತೆ. ಪಾ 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 ಪಾ. ಅಪ್ಪ ಅಲ್ಲ, ಅಮ್ಮನು. ಚಿನ್ನು.
ಇವಾಗ ಅವಳಿಗೆ ಸಿಕ್ಸ್ ಮಂತ್ಸು. ಅವಳು ಆಲ್ರೆಡಿ ಅಮ್ಮ ಅಪ್ಪ ಅಂತ ಎಲ್ಲ ಅನ್ನೋದಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ. ಸೊ ಅಮ್ಮ ಅಮ್ಮ ಅಂತ ಅಂತ ಇರ್ತಾಳೆ. ನಾನು ವಾಶ್ರೂಮ್ ಅಥವಾ ಕಿಚನಲ್ಲಿದ್ದಾಗ ಎಷ್ಟು ಮುದ್ದಾಗಿ ಅನಿಸುತ್ತೆ ಅದು, ಎಷ್ಟು ಮುದ್ದಾಗಿ ಅಪ್ಪ ಅಂತ ಕರೀತಿದ್ದಾಳಲ್ಲ, ಸೊ ಕ್ಯೂಟ್ ಅನಿಸುತ್ತೆ.
ಸೊ ಪಾಪು ಜೊತೆಲೆಲ್ಲ ಆಟ ಆಡ್ಕೊಂಡಿದ್ವಿ. ಅದಾದಮೇಲೆ ಮಧ್ಯಾಹ್ನ ಊಟ ಮುಗಿಸ್ಕೊಂಡು ಅಣ್ಣ ಕೂಡ ಬಂದಿದ್ದ, ಇಲ್ಲೇ ಕೆಂಗೇರಿಲಿದ್ದಾನೆ ಅವನು. ಅವ್ನು ಬಂದಮೇಲೆ ನಮ್ಮ ಅತ್ತಿಗೆ ಚಿಕ್ಕಪೇಟೆ ಹೋಗೋಣ, ಸ್ವಲ್ಪ ಶಾಪಿಂಗ್ ಮಾಡಬೇಕು ಅಂತ ಹೇಳ್ತಾ ಇದ್ರು. ನಾನು ಬರಲ್ಲ, ನೀವು ಹೋಗಿ ಬನ್ನಿ ಅಂತಂದೆ. ಯಾಕಂದರೆ ಪಾಪು ಇರೋದ್ರಿಂದ ಅವಳನ್ನ ಎತ್ಕೊಂಡು ಹೆಂಗೆ ಹೋಗೋಕ್ಕಾಗತ್ತೆ ಅಂದ್ಬಿಟ್ಟು ನಾನು ಬರಲ್ಲ, ನೀವು ಹೋಗಿ ಬನ್ನಿ ಅಂದೆ. ಬಟ್ ಅವರು ಬಾ, ಏನಾಗಲ್ಲ, ಹೋಗ್ಬಿಟ್ಟು ಬಂದ್ಬಿಡೋಣ ಒಂದು ಸ್ವಲ್ಪ ಹೊತ್ತು ಅಂದ್ಬಿಟ್ಟು ಕರ್ಕೊಂಡು ಹೋದರು. ಸೊ ಅಲ್ಲಿ ಹೋದಾಗ ಏನಾಯ್ತಂದರೆ, ಒಂದು ಬ್ಯಾಗ್ ಅಂಗಡಿ, ಅಂದರೆ ನಾರ್ಮಲ್ ಗಾಡಿ ಮೇಲೆ ಹಾಕೊಂಡಿರ್ತಾರಲ್ವ ಬ್ಯಾಗ್ಗಳು, ಅಲ್ಲೊಂದು ಬ್ಯಾಗ್ ನೋಡಿದೆ. ಅಂದರೆ ಹಿಂಗೆ ನಡ್ಕೊಂಡು ಹೋಗ್ತಾ ಇದ್ವಿ ನಾನು ಅಕ್ಕ. ಸೊ ನೋಡಿದ್ವಿ, ಅದು ಬ್ಯಾಗ್ ಒಂಥರ ಫುಲ್ ಅಟ್ರಾಕ್ಷನ್, ಸಖತ್ತಾಗಿತ್ತು ಬ್ಯಾಗ್ ನೋಡೋದಕ್ಕೆ ದೂರದಿಂದ. ಸರಿ ಕೇಳೋಣ ಬಾ, ಎಷ್ಟಾಗುತ್ತೆ ತೊಗೊಬೇಕು ಈ ಬ್ಯಾಗ್ ನನಗೆ ಅಂತ ಅನ್ನಿಸ್ತು. I think first time ನನಗೆ ಆ ಥರ ಅನಿಸಿದ್ದು, ನೋಡಿದ ತಕ್ಷಣವೇ ತೊಗೊಳ್ಬೇಕು ಅಂತ. ರೇಟ್ ಕೇಳೋಣ ಅಂದ್ಕೊಂಡು ಹೋಗಿ ಆ ಬ್ಯಾಗ್ನ ಹಿಂಗೆ ಇಟ್ಕೊಂಡು ನೋಡಿಬಿಟ್ಟು, ಪಕ್ಕದಲ್ಲಿ ಇನ್ನೊಂದು ಬ್ಯಾಗ್ ಇತ್ತು. ಸರಿ ಇದನ್ನು ತೊಗೊಳ್ಳೋಣ ಅಂದ್ಬಿಟ್ಟು ಬ್ಯಾಗ್ ಹಿಂಗೆ ಇಟ್ಟು ಹಿಂಗೆ ಎತ್ಕೊಂಡೆ ಅಷ್ಟೇ, ಯಾವುದೋ ಒಂದು ಆಂಟಿ ಬಂದು ಆ ಬ್ಯಾಗ್ನ ಎತ್ಕೊಂಡ್ಬಿಟ್ರು. ನಾನು ಅಂದೆ, ಇಲ್ಲ ನಾವು ಸೆಲೆಕ್ಟ್ ಮಾಡಿದ್ದೀವಿ ಆಲ್ರೆಡಿ ಅಂತಂದೆ. ಅವರು ಇಲ್ಲ ಇಲ್ಲ, ನಾನು ಅಲ್ಲಿ ಗಾಡಿಯಿಂದ ನೋಡಿ ನಂಗೆ ಇಷ್ಟ ಆಗಿ ಗಾಡಿ ನಿಲ್ಲಿಸ್ಬಿಟ್ಟು ಬಂದು ಎತ್ಕೊತಾ ಇದ್ದೀನಿ, ನಾನು ತೊಗೊತೀನಿ ಇದನ್ನು ಅಂತ ಅಂದರು. ನಾನಿಲ್ಲ, ಅದು ಆಲ್ರೆಡಿ ಸೆಲೆಕ್ಟ್ ಆಗಿದೆ ಕೊಡಿ ಅಂದ್ಬಿಟ್ಟು ಬ್ಯಾಗ್ನ ಹಿಂಗೆ ಎಳೆದ್ರೆ ತಾಯಿ ಬ್ಯಾಗ್ನೇ ಬಿಡ್ತಾಯಿಲ್ಲ, ಇಟ್ಕೊಂಡ್ಬಿಟ್ಟಿದ್ದಾರೆ. ಇಲ್ಲ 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 ನಾನು ಕೊಡಲ್ಲ, ನನಗೆ ಬೇಕೇ ಬೇಕೇ ಬ್ಯಾಗ್ ಅಂತ. ನನಗೆ ಸಖತ್ ಸಿಟ್ಟು ಬಂತು ಅವ್ರು ಹಂಗೆ ಮಾಡಿದಾಗ, because ನಾನು ಸೆಲೆಕ್ಟ್ ಮಾಡಿ ಇಟ್ಟಿದ್ದೆ ಆ ಬ್ಯಾಗ್ನ. ಸರಿ ಬಿಡು ಹೋಗ್ಲಿ ಅಂದ್ಬಿಟ್ಟು ಅವ್ರ ಹತ್ರ ಇನ್ನೊಂದು ಪೀಸ್ ಇದೆಯಾ ಕೇಳಿದ್ವಿ. ಅಂದರೆ ಅವರು ಇಲ್ಲ ಖಾಲಿ ಆಗಿಬಿಟ್ಟಿದೆ ಅದು ಅಂತ ಅಂದರು. ಸುಮ್ಮನೆ ವೇಸ್ಟ್ ಮಾಡಿ ವೇಟ್ ಮಾಡಿದ್ದು ವೇಸ್ಟ್ ಆಯ್ತಲ್ಲಪ್ಪ ಅಂದ್ಬಿಟ್ಟು ವಾಪಸ್ ಬಂದ್ವಿ ನಾವು. ನಾವು ಎಷ್ಟೊತ್ತಲ್ಲಿ ಶಾಪಿಂಗ್ ಮಾಡೋದ್ರೆ ನಮ್ಮ ಅತ್ತಿಗೆ ಎಲ್ಲ ಶಾಪಿಂಗ್ ಮಾಡ್ತಾಯಿದ್ರಲ್ವ, ಅವ್ರ ಜೊತೆ ಹೋಗ್ಬೇಕಾದ್ರೆ ನಾನು ಆಂಟಿಗೆ ಬೈಕೊಂಡಿದ್ದೀನಿ, ಆ ಬ್ಯಾಗ್ ಎಷ್ಟು ಚೆನ್ನಾಗಿತ್ತಲ್ಲ, ಹಿಂಗೆ ಮಾಡಿಬಿಟ್ರಲ್ಲ ಆಂಟಿ ಅಂತ. ಸೊ ನಂಗೆ ಅದು ಸಖತ್ ಇಷ್ಟ ಆಗ್ಬಿಟ್ಟಿತ್ತು ಬ್ಯಾಗು, ರೇಟ್ ಕೂಡ ಪರವಾಗಿರಲಿಲ್ಲ. ಹಾಗಾಗಿ ಬರೋವರೆಗೂ ಬೈಕೊಂಡೇ ಬಂದೆ ಅವರಿಗೆ. ಅದಾದಮೇಲೆ ಸರಿ ಅಂಗಡಿ ಹತ್ರ ಬರ್ತಾ ಒಂದ್ಸಲ ಕೇಳೋಣ ಇನ್ನೊಂದ್ಸಲ ಅಂದ್ಬಿಟ್ಟು ಕೇಳಿದೆ, ಇಲ್ಲ ಅಂದರು. ಸರಿ ತರಿಸ್ತೀರಾ ಅಂತ ಕೇಳಿದ್ದಕ್ಕೆ ನಾಳೆ ಬನ್ನಿ ತರಿಸ್ಕೊಡ್ತೀನಿ ಅಂದರು. ನಾಳೆ ಎಲ್ಲಿ ಬರೋಕ್ಕಾಗತ್ತೆ ಮತ್ತೆ ಅಷ್ಟು ದೂರದಿಂದ ಅಂತ ಯೋಚನೆ ಮಾಡ್ತಾ ಹಾಗೆ ಬೇರೆ ಬ್ಯಾಗ್ ಇತ್ತಲ್ವ, ಅಂದರೆ ಸೇಮ್ ಆಗಲೇ ಹೇಳ್ದಂಗೆ ಬೇರೆ ಪ್ಯಾ ಪ್ಯಾಟ್ರನಲ್ಲಿ ಸೇಮ್ ಕಲರ್ ಬ್ಯಾಗ್ ಇತ್ತು. ಅದನ್ನು ಜಸ್ಟ್ ಸುಮ್ಮನೆ ಹಂಗೆ ಅವ್ರ ಜೊತೆ ಮಾತಾಡ್ಕೊಂಡು ಓಪನ್ ಮಾಡಿ ನೋಡಿದ್ರೆ, ಯಾವಾಗ ನಾವು ಫಸ್ಟ್ ಬ್ಯಾಗ್ ನೋಡಿದ್ನಲ್ಲ ಸೇಮ್ ಅದೇ ಬ್ಯಾಗು. ನನಗಂತೂ ಫುಲ್ ಖುಷಿ ಆಗಿಬಿಡ್ತು, ಸದ್ಯ ಇದೆ ಅಪ್ಪ ಅಂದ್ಬಿಟ್ಟು ತೊಗೊಂಡೆ ಆ ಬ್ಯಾಗ್ನ. ನಮ್ಮ ಅಕ್ಕಗೂ ಕೂಡ ಸೇಮ್ ಬ್ಯಾಗ್ ಬೇಕಿತ್ತು. ಅಂದರೆ ಅವಳಿಗೆ ಅಲ್ಲಿದ್ದಾಗ ಅವಳಿಗೇನು ಅಷ್ಟು ಇಷ್ಟ ಆಗಲಿಲ್ಲ, ಆಂಟಿ ಹಿಡ್ಕೊಂಡು ಹೋಗ್ತಾ ಇದ್ರಲ್ಲ ಅದನ್ನ ನೋಡಿ ಅವಳಿಗೆ ಇಷ್ಟ ಆಯಿತು. Because ಅದೊಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತು ಬ್ಯಾಗು. ಅದಾದಮೇಲೆ ಸಿಗಲಿಲ್ಲ ಅವಳಿಗೆ ಇನ್ನೊಂದು ಸೇಮ್ ಪ್ಯಾಟ್ರನಲ್ಲಿ, ಅವಳು ಬೇರೆ ಒಂದು ಡಿಸೈನಲ್ಲಿ ತೊಗೊಂಡ್ಲು. ಸೊ ಯಾವ ಬ್ಯಾಗಪ್ಪ ಅಂತಂದರೆ ಈ ಬ್ಯಾಗೇ ಅದು. ಸೊ ಇದು ಪಾಪುಗೆ ಫೋಟೋ ಶೂಟ್ ಮಾಡ್ಸೋದಕ್ಕೆ ಹೋಗಿದ್ದಲ್ವ, ಆವಾಗಲೂ ಇದೇ ಬ್ಯಾಗ್ನ ತೊಗೊಂಡು ಹೋಗಿದೆ. ಚೆನ್ನಾಗಿದೆ ಆ್ಯಂಡ್ ತುಂಬ ಸ್ಪೇಷಿಯಸ್ ಆಗಿದೆ ಇದು, ಈ ಥರ ಇದೆ. ಸೊ ನೀವ್ಯಾರಾದ್ರೂ ಚಿಕ್ಕಪೇಟೆಗೆ ಹೋದರೆ ಅಲ್ಲಿ ಸಿಕ್ಕಿದ್ರೆ ನೀವು ತಗೊಳ್ಳಿ, ಇಲ್ಲ ಅಂತಂದರೆ ಆನ್ಲೈನಲ್ಲಿ ಕೂಡ ಈ ಬ್ಯಾಗ್ ಅವೈಲೇಬಲ್ ಇದೆ. ಸೊ ಇಲ್ಲೂ ಕೂಡ ಅಷ್ಟೇ, ಒಳಗಡೆ ಏನಿಲ್ಲ, ಫುಲ್ ದೊಡ್ಡದಾಗಿದೆ ಜಾಗ. ಆ್ಯಂಡ್ ಇಲ್ಲಿ ಇಲ್ಲಿ ಕೂಡ ಸ್ಪೇಸ್ ಇದೆ, ಇದು ಕೂಡ ತುಂಬ ಉದ್ದಕ್ಕಿದೆ. ಸೊ ಏನಾದರೂ ಇಟ್ಕೊಬೋದು. ಹಾಗೆ ಇಲ್ಲೊಂದು ಜಿಪ್ ಇದೆ, ಜಿಪ್ಪಲ್ಲಿ ಕೂಡ ಏನಾದರೂ ಇಟ್ಕೊಬೋದು. ಫುಲ್ ದೊಡ್ಡದಾಗಿದೆ ಬ್ಯಾಗ್ ಕೂಡ. ಆ್ಯಂಡ್ ಜೊತೆಗೆ ಇದಕ್ಕೆ ಕಾಸ್ಟ್ ಬಂದು ತ್ರೀ ಫಿಫ್ಟಿ. ಆ್ಯಕ್ಚುಲಿ ನಾವು ಫಸ್ಟ್ ಕೇಳಿದಾಗ ತ್ರೀ ಹಂಡ್ರೆಡ್ ಹೇಳಿದ್ರು, ಆಮೇಲೆ ನಾವು ಟು ಫಿಫ್ಟಿ ಕೇಳೋಣ ಅಂದ್ಕೊಂಡ್ವಿ, ಬಟ್ ಟು ಫಿಫ್ಟಿ ಕೊಡಲಿಲ್ಲ, ಟೂ ಸೆವೆಂಟಿ ಕೊಟ್ಟರು. ಅದಾದಮೇಲೆ ಬೇರೆಯವ್ರು ಬರ್ತಾಯಿರಲ್ಲ, ಅವ್ರಿಗೆ ತ್ರೀ ಫಿಫ್ಟಿ ಹೇಳ್ತಾಯಿದ್ರು. ಹಾಂ, ಸೊ ಚೆನ್ನಾಗಿ ವ್ಯಾಪಾರ ಮಾಡ್ತಿದ್ದಾರೆ ಅಂದ್ಕೊಂಡ್ವಿ. ಚೆನ್ನಾಗಿದೆ, ಇದರಲ್ಲಿ ತುಂಬ ಐಟಮ್ಸ್ ಇಡ್ಸುತ್ತೆ. ಸೊ ನಾನು ಸ್ಪೆಷಲಿ ಬ್ಯಾಗ್ನ ತೊಗೊಂಡಿದ್ದೆ ನನ್ನ ಪಾಪುಗೆ ಅಂತ.
ನನ್ನ ಹತ್ರ ಆಲ್ರೆಡಿ ಒಂದು ಎರಡು ಮೂರು ಹ್ಯಾಂಡ್ ಬ್ಯಾಗ್ಗಳಿದೆ ದೊಡ್ಡ ದೊಡ್ಡದೇ. ಆದರೆ ಅದರಲ್ಲಿ ಸೆಂಟರಲ್ಲಿ ಜಿಪ್ ಇರೋದ್ರಿಂದ ಜಾಸ್ತಿ ಐಟಮ್ಸ್ನ ತೊಗೊಂಡೋಗೋದಕ್ಕಾಗೋದಿಲ್ಲ, ಅಷ್ಟೊಂದು ಕಂಫರ್ಟಬಲ್ ಅನ್ನಿಸ್ತಿರ್ಲಿಲ್ಲ. ಆ ಥರ ಸೆಂಟರಲ್ಲಿ ಜಿಪ್ ಇರೋದ್ರಿಂದ ಜಾಸ್ತಿ ಏನು ಕ್ಯಾರಿ ಮಾಡೋದಕ್ಕಾಗಲ್ಲ. ವಾಟರ್ ಬಾಟಲ್ ಆಗಿರ್ಬೋದು ಅಥವಾ ಅವಳಿಗೆ ಫೀಡಿಂಗ್ ಡ್ರೆಸ್ ಇದೆ ಅಲ್ವಾ, ಅದು ಟಿಶ್ಯೂ ಅದೆಲ್ಲನೂ ಕೂಡ ಒಟ್ಟಿಗೆ ಕ್ಯಾರಿ ಮಾಡೋದಕ್ಕಾಗಲ್ಲ. ಬಟ್ ಇದರಲ್ಲಿ ಹಾಗಲ್ಲ, ಇದು ಸ್ವಲ್ಪ ದೊಡ್ಡದಿರೋದ್ರಿಂದ
ಈ ಬ್ಯಾಗ್ನ ತೊಗೊಂಡೆ ಅವಳಿಗೋಸ್ಕರ. ತುಂಬ ಚೆನ್ನಾಗಿದೆ. ಆ್ಯಂಡ್ ಈ ಥರದ ಬ್ಯಾಗೆಲ್ಲ ನನಗೆ ಫಸ್ಟ್ ಇಷ್ಟನೇ ಆಗ್ತಾ ಇರಲಿಲ್ಲ. ಒಂಥರ ಏನಿಷ್ಟು ದೊಡ್ಡ ದೊಡ್ಡ ಬ್ಯಾಗ್ ಯೂಸ್ ಮಾಡ್ತಾರಪ್ಪ ಎಲ್ಲರೂ, ಅದು ಹೆಂಗೆ ಕ್ಯಾರಿ ಮಾಡ್ತಾರೆ ಈ ಥರ ದೊಡ್ಡ ಬ್ಯಾಗ್ನ ಅಂತ ಅನ್ನಿಸ್ತಿತ್ತು. ಬಟ್ ಅದೇ ಹೇಳ್ತಾರಲ್ಲ, ಟೈಮ್ ಹೋಗ್ತಾ ಹೋಗ್ತಾ ಎಲ್ಲ ಚೇಂಜ್ ಆಗ್ತಾ ಇರುತ್ತೆ ಅಂತ ಹೇಳಿ. ಸೊ ಹಾಗೆ ಇವಾಗ ನನ್ನ ಒಂದು ಥಾಟ್ಸ್ ಕೂಡ ಚೇಂಜ್ ಆಗಿದೆ. ಆ್ಯಂಡ್ ತುಂಬ ಚೆನ್ನಾಗಿದೆ ಇದು ಬ್ಯಾಗು. ಫ್ಲಿಪ್ಕಾರ್ಟಲ್ಲಿ ಕೂಡ ಈ ಬ್ಯಾಗ್ ಅವೈಲೇಬಲ್ ಇದೆ, ಬಟ್ ಪ್ಯಾಟರ್ನ್ ಒಂದು ಸ್ವಲ್ಪ ಚೇಂಜ್ ಇದೆ, ಈ ಪ್ಯಾಟರ್ನಲ್ಲಿ ಇಲ್ಲ.
ಒಂಥರ ಕಾಟನ್ ಮೆಟೀರಿಯಲ್ ಇದು.
ಫ್ಲಿಪ್ಕಾರ್ಟಲ್ಲಿ ಸೇಮ್ ಕಲರಲ್ಲಿ ಬೇರೆ ಡಿಸೈನ್ ಬ್ಯಾಗ್ಗಳು ಅವೈಲೇಬಲ್ ಇದೆ. ಸೊ ನಿಮಗೆ ಬೇಕು ಅಂತ ಅಂದರೆ ಹೇಳಿ, comment ನಲ್ಲಿ ಲಿಂಕ್ನ ಕಳಿಸ್ತೀನಿ. ಹಾಗೆ ಪಾಪುಗೆ ಫಸ್ಟ್ ಟೈಮ್ ಕ್ಯಾರೆಟ್ ಪ್ಯೂರಿ ಮಾಡಿ ತಿನ್ನಿಸ್ತಾ ಇದ್ದೀವಿ, ತುಂಬ ಇಷ್ಟಪಟ್ಟು ತಿಂತಾ ಇದ್ದಾಳೆ. ಸೊ ಇವತ್ತಿನ vlog ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ share ಮಾಡಿಕೊಂಡು.
ಈ ವಿಡಿಯೋ ಇಷ್ಟ ಆಗಿದ್ರೆ like ಮಾಡಿ, ಹಾಗೆ ಹೇಗನ್ನಿಸ್ತು ಅಂತ comment ಮಾಡಿ. ಸೊ ಅವಳು ಎಕ್ಸ್ಪ್ರೆಷನ್ ಹಾಕಬೇಕು ತಿನ್ನಿಸ್ಬೇಕಾದ್ರೆ ಏನೋ ತಿನ್ನಿಸ್ತಾ ಇದ್ದೀವೇನೋ ಅನ್ನೋ ಥರ ಎಕ್ಸ್ಪ್ರೆಷನ್ ಕೊಡ್ತಾ ಇರ್ತಾಳೆ. ಬಟ್ ತಿಂತಾಳೆ ಚೆನ್ನಾಗೇನೆ. ಬಟ್ ಫಸ್ಟ್ ಟೈಮ್ ಬಾಯಿಗೆ ಹಾಕಿದಾಗ ಈ ಥರದ್ದು ವಿಚಿತ್ರವಾಗಿರುವಂಥ ಎಕ್ಸ್ಪ್ರೆಷನ್ಸ್ನ ಕೊಡ್ತಾ ಇರ್ತಾಳೆ. ಸೊ ಓಕೆ, ನೆಕ್ಸ್ಟ್ vlog ಲ್ಲಿ ಸಿಗೋಣ. Thank you, bye bye.